Kannada Bigg ಬಾಸ್ನ ಕಳೆದ ಹನ್ನೊಂದು ಸೀಸನ್ಗಳಿಗಿಂತ ಈ ಸಲದ ಕಿಚ್ಚ ಸುದೀಪ್ ಅವರ ಲುಕ್ ಮಾತ್ರ ಸಖತ್ತಾಗಿದೆ. ಹಾಗಾಗಿ ಈ ಕಿಚ್ಚ ಸುದೀಪ್ ಅವರಿಂದನೇ ಬಿಗ್ ಬಾಸ್ ನಡೆಯುವಂಥ ಪರಿಸ್ಥಿತಿ ಈ ಕಲರ್ಸ್ ಕನ್ನಡ ಟಿ ವಿಯವರಿಗೆ ಅನಿವಾರ್ಯತೆ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಇಲ್ಲದಿದ್ದ ಪಕ್ಷದಲ್ಲಿ ಆ ಟಿ ಆರ್ ಪಿನೇ ಬಹಳ ಕಡಿಮೆ ಆಗಿಬಿಡುತ್ತೆ. ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ಟ್ವೆಲ್ ಪಾಯಿಂಟ್ ಟೂ ಇರುವಂಥ ಟಿ ಆರ್ ಪಿ ರೇಟಿಂಗ್ ವೀಕೆಂಡ್ನಲ್ಲಿ ಏಟ್ ಪಾಯಿಂಟ್ ಟೂ ಇರುತ್ತೆ. ನಡುವೆ ಮಾತ್ರ ಐದು ಆರು ಇರುತ್ತೆ. ಯಾಕಂದರೆ ಸ್ಪರ್ಧಿಗಳನ್ನು ನೋಡಿ ಅಲ್ಲ, ಕಿಚ್ಚ ಸುದೀಪ್ ಅವ್ರನ್ನ ನೋಡಿ ಈ ಟಿ ಆರ್ ಪಿ ರೇಟಿಂಗ್ ಇದೆ ಅನ್ನುವಂಥ ಮಾತು ಮಾತ್ರ ಬಹಳ ಮುಖ್ಯವಾದ ವಿಷಯ ಆಗಿರುತ್ತೆ.
ಸೆಕೆಂಡ್ ವೀಕ್ನಲ್ಲಿ ನಡೆದ ಕಿಚ್ಚನ ಜೊತೆ ವಾರದ ಕಥೆಯಲ್ಲೂ ಕೂಡ ಬಹಳ ಸ್ವಾರಸ್ಯಕರ ಘಟನೆಗಳು ನಡೆದವು. ಅದರಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂಥ ನಾಮಿನೇಟ್ ಪ್ರಕ್ರಿಯೆ ಹಾಗೂ ಏನು ಮೊದಲನೇ ಫೈನಲ್ಗೆ ಫೈನಲಿಸ್ಟ್ ಆಗಿ ಹೋಗುವಂಥವರ ಕಥೆ ನಡೆಯುತ್ತೆ.
ಬಿಗ್ ಬಾಸ್ ಮನೆಯ ಎರಡನೇ ವಾರದ ಸುರಾಧಿಪತಿಯಾಗಿರುವಂತಹ ಏನು ಕಾಕ್ರೋಚ್ ಸುಧೀರ್ ಅವರ ಬಗ್ಗೆ ಚರ್ಚೆ ನಡೆಯುತ್ತೆ. ಅದರಲ್ಲಿ ಮನೆಯಲ್ಲಿರುವಂಥ ಎಲ್ಲ ಸ್ಪರ್ಧಿಗಳು ಕೂಡ ಅವರ ವಿರುದ್ಧವಾಗಿ ಕಿಚ್ಚ ಸುದೀಪ್ ಅವರ ಹತ್ರ ರಿಪೋರ್ಟನ್ನು ಕೊಡ್ತಾರೆ. ಅದರಲ್ಲೂ ಕೂಡ ಹಿಟ್ ಕೊಡುವುದರಲ್ಲಿ, ಫ್ಲಾಪ್ ಕೊಡುವುದರಲ್ಲಿ ಹಾಗೂ ಎವರೇಜ್ ಪಾಯಿಂಟ್ಸ್ಗಳನ್ನು ಕೊಡುವುದರಲ್ಲಿ ಆಲ್ಮೋಸ್ಟ್ ಒಂಬತ್ತು ಪಾಯಿಂಟ್ಗಳನ್ನು ಫ್ಲಾಫಲ್ಲಿ ಕೊಡ್ತಾರೆ. ಉಳಿದಂಥ ಸೆಕೆಂಡ್ ಸ್ಥಾನದಲ್ಲಿ ಎವರೇಜ್ ಕೊಟ್ಟು ಅವ್ರನ್ನ ಅವರ ಬಗ್ಗೆ
ಅವರ ಪಾತ್ರದ ಬಗ್ಗೆ ನೆಗೆಟಿವ್ ಥಿಂಗ್ಸನ್ನು ಹೇಳ್ತಾರೆ. ಅವರ ಪಾತ್ರದ ಕಾನ್ಸೆಪ್ಟನ್ನೇ ಅರ್ಥ ಮಾಡಿಕೊಳ್ಳದೆ ಪಾತ್ರ ನಿರ್ವಹಿಸಿರುವಂಥ ಸುಧೀರ್ ಅವರ ಬಗ್ಗೆ ಮ್ಯಾಚುರಿಟಿ ಮತ್ತು ಕಾಮನ್ ಸೆನ್ಸನ್ನು ಇಟ್ಕೊಂಡು ಆಟ ಆಡುವಂಥ ಕಿವಿ ಮಾತನ್ನು ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಬರ್ತ್ ನೋಡಿ, ಮನೆಯ ನಾಮಿನೇಟ್ ಸದಸ್ಯರ ಪ್ರಕ್ರಿಯೆ ರಿಸಲ್ಟ್ ಘೋಷಣೆ ಮಾಡುವಂಥ ಸಮಯ. ಕಿಚ್ಚ ಸುದೀಪ್ ಅವರು ಯಾರು ಈ ವಾರ ಮನೆಗೆ ಹೋಗ್ತಾರೆ, ಯಾರು ಉಳಿತಾರೆ ಅನ್ನುವಂಥದ್ದನ್ನು ಘೋಷಣೆ ಮಾಡುವಂಥ ಸಂದರ್ಭ ಬಂದುಬಿಡುತ್ತೆ. ಎರಡನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ರಕ್ಷಿತಾ, ಅಶ್ವಿನಿ ಗೌಡ, ಜಾನ್ವಿ, ಧನುಷ್ ಗೌಡ, ಸ್ಪಂದನ ಮತ್ತು ಮಾಳು, ಅಭಿಷೇಕ್ ಮತ್ತು ಅಶ್ವಿನಿ, ರಾಶಿಕಾ ಶೆಟ್ಟಿ ಮತ್ತು ಮಂಜು ಭಾಷಿಣಿಯನ್ನು
ಈ ಹತ್ತು ಜನರಿಗೆ ಜನ ನೀಡಿರುವಂಥ ಓಟ್ಗಳ ಬಗ್ಗೆನೂ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದೇ ಇದನ್ನು ಬಿಗ್ ಬಾಸ್ ಅವರು ಲೀಕ್ ಮಾಡಲ್ಲ. ಇಲ್ಲಿ ನೋಡಿ, ಎಂಟನೇ ಏಳನೇ ಸ್ಥಾನದಲ್ಲಿರುವಂಥ ಅಶ್ವಿನಿ ಗೌಡರವರನ್ನ ಮೊದಲು ಕಿಚ್ಚ ಸುದೀಪ್ ಅವರು ಈ ವಾರದ ಸೇಫ್ ಅಂತೇಳಿ ಘೋಷಣೆ ಮಾಡ್ತಾರೆ. ಯಾಕಂದರೆ ಈಗ ಆಲ್ರೆಡಿ ಅಶ್ವಿನಿ ಗೌಡರವರು ಫೈನಲಿಸ್ಟ್ ಆಗಿ ಮನೆಗೆ ಎಂಟ್ರಿ ಕೊಟ್ಟಿರ್ತಾರೆ. ಇಲ್ಲೇನಾದರೂ ಮನೆಗೆ ಎಲಿಮಿನೇಟ್ ಆಗಿ ಹೋಗಿದ್ರೆ ಆ ಫೈನಲ್ ಸ್ಥಾನ ಕೂಡ ಕಳೆದು ಹೋಗಿ ಕಳೆದುಕೊಳ್ತಾ ಇದ್ರು ಅಂತಲೇ ಹೇಳ್ಬೋದು.
ವೋಟಿಂಗ್ ಪೋಲ್ನಲ್ಲಿ ಎರಡನೇ ಸ್ಥಾನದಲ್ಲಿರುವಂಥ ರಕ್ಷಿತಾ ಶೆಟ್ಟಿ ಅವ್ರನ್ನ ಎರಡನೇ ಸೇಫ್ ಅಂತೇಳಿ ಘೋಷಣೆ ಮಾಡ್ತಾರೆ. ಯಾಕಂದರೆ ಮೊದಲನೇ ದಿನದಿಂದಲೇ ಅವರು ಫಸ್ಟಲ್ಲಿ ಇದ್ದರು, ತದನಂತರದಲ್ಲಿ ಸೆಕೆಂಡ್ ಸ್ಥಾನದಲ್ಲಿ ಬಂದು ಈ ವಾರದ ಸೇಫ್ ಎರಡನೇ ಸೇಫ್ ಅಂತೇಳಿ ಕೂಡ ಘೋಷಣೆ ಮಾಡ್ತಾರೆ. ವೋಟಿಂಗ್ ಪೋಲ್ ಪ್ರಕಾರ ಘೋಷಣೆ ಮಾಡಿದ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಲ್ಲಿ ಟೆನ್ಷನನ್ನು ಕೊಡ್ತಾರೆ. ಅವರಲ್ಲಿ ಕ್ರಿಯೇಟಿವಿಟಿ ಇದೆಯಾ, ಯಾವ ರೀತಿ ಫೀಲಿಂಗ್ಸ್ ಇರುತ್ತೆ ಅನ್ನುವಂಥದ್ದನ್ನು ಇದ್ರ ಮುಖಾಂತರ ಅವರ ವ್ಯಕ್ತಿತ್ವವನ್ನು ಕೂಡ ಪರೀಕ್ಷೆ ಮಾಡ್ತಾರೆ. ನೋಡಿ, ಇಲ್ಲಿ ಮೇಲ್ಗಡೆ ಇರುವಂಥದ್ದು ಮಾತ್ರ ಅಭಿಷೇಕ್ ಅವರು ಹಾಗೂ ಅವರ ಬಗ್ಗೆ ಇದುವರೆಗೂ ಘೋಷಣೆ ಮಾಡಿಲ್ಲ. ಕೆಳಗಿರುವಂಥವರು ಜಾನ್ವಿ. ಇಲ್ಲಿಗೆ ಗೊತ್ತಾಗ್ಬಿಡುತ್ತೆ ಜಾನ್ವಿ ಅವರು ಈ ವಾರ ಪಕ್ಕಾ ಮನೆಗೆ ಹೋಗ್ಬಿಡ್ತಾರೆ ಅಂತೇಳಿ. ಯಾಕಂದರೆ ಒಬ್ಬರನ್ನ ಮಾತ್ರ ಈ ವಾರ ಕಳಿಸ್ತಾರೆ, ಇಬ್ಬರನ್ನಲ್ಲ. ಜೋಡಿ ಟೀಮ್ನಿಂದ ಮನೆಗೆ ಏನಾದರೂ ನಾಮಿನೇಷನ್ ಕಳಿಸ್ಬೇಕಾದ್ರೆ ಅದರಲ್ಲಿ ರಾಶಿಕಾ ಶೆಟ್ಟಿ ಹಾಗೂ ಮಂಜು ಭಾಷಿಣಿ ಅವರು ಪಕ್ಕಾ ಮನೆಗೆ ಹೋಗ್ತಾರೆ. ಇದಂತೂ ಕನ್ಫರ್ಮ್. ರಾಶಿಕಾ ಶೆಟ್ಟಿ ಹಾಗೂ ಮಂಜು ಭಾಷಿಣಿ ಅಥವಾ ಜಾನ್ವಿ ಅವರಂತೂ ಈ ವಾರ ಪಕ್ಕಾ ಮನೆಗೆ ಹೋಗ್ಬಿಡ್ತಾರೆ. ಇವರು ಉಳಿದಂತೆ ಧನು, ಸ್ಪಂದನ ಮಾಳು, ಅಭಿಷೇಕ್ ಹಾಗೂ ಅಶ್ವಿನಿ ಅವರು ಈ ವಾರ ಸೇಫ್ ಅಂತಲೇ ಘೋಷಣೆ ಮಾಡ್ತಾರೆ ಅನ್ನುವಂಥ ಮಾತು ಮಾತ್ರ ಹಂಡ್ರೆಡ್ಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತಲೇ ಹೇಳ್ತೀನಿ. ಯಾಕಂದರೆ ಸ್ಪಂದನ ಹಾಗೂ ಮಾಳು ಅವರು ಈಗ ಆಲ್ರೆಡಿ ಫೈನಲಿಸ್ಟ್ ಆಗಿ ಆಯ್ಕೆ ಆಗಿಬಿಟ್ಟಿದ್ದಾರೆ. ಇಲ್ಲೇನಾದರೂ ಅವರು ನಾಮಿನೇಟ್ ಆಗಿಬಿಟ್ರೆ ಅವರು ಕೂಡ ಫೈನಲಿಸ್ಟಿಂದ ಹೊರಗೆ ಹೋಗಿ ಮನೆ ಸೇರ್ಕೊಂಡ್ಬಿಡ್ತಾರೆ. ಆದರೆ ವೋಟಿಂಗ್ನಲ್ಲಿ ಮೊದಲನೇ ಸ್ಥಾನದಲ್ಲಿರುವಂಥ ಅಭಿಷೇಕ್ ಹಾಗೂ ಅಶ್ವಿನಿ ಅವ್ರ ಬಗ್ಗೆ ಇದುವರೆಗೂ ಘೋಷಣೆ ಮಾಡಿಲ್ಲ. ಯಾಕಂದರೆ ಅದನ್ನು ಸಸ್ಪೆನ್ಸಲ್ಲಿಟ್ಟು ಕೊನೆಯಲ್ಲಿ ಘೋಷಣೆ ಮಾಡ್ತಾರೆ. ಯಾಕಂದರೆ ಅವರೇ ಫಸ್ಟ್ ಇರ್ತಾರೆ. ಹಾಗಾಗಿ ಅದನ್ನು ಘೋಷಣೆ ಮಾಡುವಂಥ ಒಂದು ಪದ್ಧತಿಯನ್ನು ಕಿಚ್ಚ ಸುದೀಪ್ ಅವರು ಮೊದಲಿಂದ ನಡ್ಸ್ಕೊಂಡು ಬಂದಿದ್ದಾರೆ. ಅಲ್ಲದೆ ಬರುವ ವಾರ ನಡೆಯುವಂಥ ಮಿನಿ ಫೈನಲ್ ಕಾಂಟೆಸ್ಟ್ನಲ್ಲಿ ಮಾಳು ನಿಪನಾಳ್ ಹಾಗೂ ಸ್ಪಂದನ ಜಂಟಿ ತಂಡ ಆಯ್ಕೆಯಾಗುತ್ತೆ. ಇದಕ್ಕೂ ಮುಂಚೆ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧೀರ್ ಹಾಗೂ ಮಲ್ಲಮ್ಮನವರು ಸಮೇತ ಟೋಟಲ್ ಐದು ಜನ ಈಗ ಬಿಗ್ ಬಾಸ್ ಮನೆಯ ಮೊದಲನೇ ಫೈನಲ್ ಪ್ರಕ್ರಿಯೆಯಲ್ಲಿ ಆಯ್ಕೆಯಾಗಿ ಫೈನಲ್ನಲ್ಲಿ ಆಡೋಕೆ ಸಿದ್ಧರಾಗಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ಫೈನಲಿಸ್ಟ್ಗಳನ್ನು ಆಯ್ಕೆ ಮಾಡೋದಕ್ಕೆ ಹಾಗೆ ನಾಮಿನೇಟ್ ಪ್ರಕ್ರಿಯೆಯಿಂದ ಮನೆಗೆ ಯಾರು ಹೋಗ್ತಾರೆ ಅನ್ನುವಂಥದ್ದನ್ನು ಘೋಷಣೆ ಮಾಡೋಕ್ಕೆ ಹಾಗೂ ಮನೆಯಲ್ಲಿ ಈ ವಾರ ಆಡದಂಥ ಸ್ಪರ್ಧಿಗಳ ಏನು ಅವರ ವ್ಯಕ್ತಿತ್ವದ ಪರಿಶೀಲನೆಗಾಗಿ ಮಾತ್ರ ಈ ವಾರ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಂಥ ವಾರದ ಕಿಚ್ಚನ ಕತೆ ನಡೆಯುತ್ತೆ. ಇದಿಷ್ಟಕ್ಕೆ ಬಿಗ್ ಬಾಸ್ನವರು ಎರಡು ದಿನಗಳ ಕಾಲ, ಎಂಟು ದಿನದ ಕಥೆಯನ್ನು ಎರಡು ದಿನಗಳ ಕಾಲ ಎರಡು ಗಂಟೆಯಲ್ಲಿ ಹೇಳಿ ಹೋಗ್ಬಿಡ್ತಾರೆ. ಇದಿಷ್ಟೇ ಕಿಚ್ಚನ ಪಾತ್ರ. ಆದರೆ ಕೂಡ ಈ ಬಿಗ್ ಬಾಸ್ ಟ್ವೆಲ್ ಆಗಲಿ, ಬಿಗ್ ಬಾಸ್ ಸೀರೀಸ್ ಆಗಲಿ ದೊಡ್ಡ ಮಟ್ಟದ ಸಕ್ಸಸ್ ಆಗಲಿಕ್ಕೆ ಕಿಚ್ಚ ಸುದೀಪ್ ಅವರೇ ಕಾರಣ ಅಂತಲೇ ಹೇಳ್ಬೋದು. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.